ಅದು ನಮ್ಮ ಬದುಕುವ ನೆಲೆಯಲ್ಲಿ ನೀವು ಗಮನಿಸ್ತಾ ಇದ್ರೆ ಅದು ಬರವಣಿಗೆ ಬರೀಬೇಕು ಅಂತ ನಾನು ಅಲ್ಲಿ ಈಗ ಈ ಜರ್ನಲಿಸ್ಟಿಕ್ ವೇ ಬೇರೆ ಇರುತ್ತೆ ಗೊತ್ತಾ. ಒಬ್ಬ ಪತ್ರಕರ್ತನಾದವನಿಗೆ, ಅದು ಪತ್ರಕರ್ತೆ ಆದವಳಿಗೆ ಒಂದು ವಿಷಯ ಕೊಟ್ಟರೆ ಅದ್ರ ಬಗ್ಗೆ ಮೆಟೀರಿಯಲ್ ಕಲೆಕ್ಷನ್ ಅಂತ ಮಾಡಬೇಕು, ಗ್ರೌಂಡ್ ವರ್ಕ್. ಇದು ಆ ಥರದ್ದಲ್ಲ. ಇದು ಒಬ್ಬ ಕ್ರಿಯೇಟಿವ್ ರೈಟಿಂಗಿಗೆ ನಿಮ್ಮ ಗ್ರೌಂಡ್ ವರ್ಕ್ ಹುಟ್ಟಿದಾಗಿಂದ ನಡೀತಾನೆ ಇರುತ್ತೆ. ನೀವು ಹೇಗೆ ಬದುಕನ್ನು ಅನುಭವಿಸ್ತೀರಿ, ಬದುಕ್ತೀರಿ, ಅದೇ ನಿಮ್ಮ ರಾ ಮೆಟೀರಿಯಲ್. ಸೊ ನಾಮಲ್ಲಿ ಏನೋ ಬರಿಬೇಕಾದ್ರೆ ಅದು ಬಂದ್ಬಿಡುತ್ತೆ. ಈಗ ಹಿಂದೆ ನಮ್ಮ ಸ್ಕೂಲಿಗೆ ಮೆಜಿಷಿಯನ್ ಬರ್ತಿದ್ರು, ಅವ್ರು ಬಣ್ಣ ಬಣ್ಣದ ಕಾಗದನ ತಿಂತಿದ್ರು. ಆಮೇಲೆ ಹೀಗೆ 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 ಹೇಗೆ ಬರ್ತದೆ. ಹಾಗೆ ನಾವು ಅವ್ನು ಹೇಗೆ ಬಣ್ಣ ಬಣ್ಣದ ಕಾಗದ ತಿಂತಾನಲ್ಲ, ಹಾಗೆ ಬದುಕನ್ನು unconditionally ಅದು ಅನುಭವಿಸ್ತಾ ಹೋಗ್ಬೇಕು. ಆಗ ಅದೆಲ್ಲ ನಿಮ್ಮ ಸಂವೇದನೆಯ ಭಾಗ ಆಗಿರುತ್ತೆ. ನಾಳೆ ಯಾವಾಗಲೂ ಬರೆಯುವಾಗ ಅದು ನಮಗೆ ಗೊತ್ತಿಲ್ಲದ ಹಾಗೆ ಒಳಗಿಂದ ಬರುತ್ತೆ ಅದು. ಯಾಕಂದ್ರೆ ನಾವು ಮೈಂಡನ್ನು ಭಾಳ ಅಂಡರ್ ಎಸ್ಟಿಮೇಟ್ ಮಾಡಿದ್ದೀವಿ. ನಮ್ಮ ಮನಸ್ಸು ಭಾಳ ಅಗಾಧವಾದ ಒಂದು ಸಾಧ್ಯತೆಯನ್ನು ಹೊಂದಿದೆ, ಪ್ರತಿಯೊಬ್ಬರ ಮನಸ್ಸು. ಅದು ಒಳಗಡೆ ಎಲ್ಲ ಇರುತ್ತೆ. ಸೊ ನಾವು ಅನುಭವಿಸುವಾಗ ಇಂಟೆನ್ಸ್ ಆಗಿ ಅನುಭವಿಸಿದ್ರೆ ಒಳಗಡೆ ಎಲ್ಲ ಇರುತ್ತೆ. ಅದು ಇಲ್ಲಿದ್ರೆ ನೀವು ಊಹೆ ಮಾಡಬೇಕು, ಕಲ್ಪನೆ ಮಾಡಬೇಕು, ನೋಟ್ಸ್ ಮಾಡಬೇಕು. ಸೊ ಅದು ಬಂದ್ಬಿಡುತ್ತೆ. ಹೀಗಾಗಿ ಅದು ಆ ಥರ ಅನುಭವ, ಪ್ರತಿಮೆಗಳು ರೂಪಕಗಳು ಬಂದರೆ ನಾವು ಬಚಾವಾಗಿರ್ತೀವಿ. ಎಲ್ಲ ಚಿತ್ರಗಳಲ್ವ ಅಲ್ಲಿ ಬಂದಿರೋದು, ಅವೆಲ್ಲ ನಾನು ಬದುಕಲ್ಲಿ ಅಲ್ಲಲ್ಲಲ್ಲಿ ನೋಡಿದ್ದೆ. ಯಾರೋ ಕ್ಯೂದಲ್ಲಿ ಕಾಯ್ತಿರೋದು, ಯಾವುದು ಕೂದಲು ಹರ್ಕೊಂಡು ಏನೋ ಒಂದು ತಾಟಲ್ಲಿ ಅಕ್ಕಿ ಆಡಿಸ್ತಾ ಕೂತಿರೋದು, ಆ ಥರ ಎಲ್ಲ. ಕೆಲವೊಂದು ಇಮೇಜ್, ಉದಾಹರಣೆಗೆ ನನಗೆ ಬೇಂದ್ರೆಯವ್ರ ಮನೆಗೆ ಧಾರವಾಡಕ್ಕೆ ಹೋದರೆ ನನಗೆ ತಕ್ಷಣ ಎಲ್ಲರೂ ಬೇಂದ್ರೆಯವ್ರ ಮನೆ, ಬೇಂದ್ರೆ ಬರೆದದ್ದು, ಬೇಂದ್ರೆ ಟೇಬಲ್ಲು ಅಂತ ಹುಡುಕ್ತಾರೆ. ನನಗೆ ಮೊದಲು ಹಿಂದ್ಗಡೆ ಹೋಗಿ ಒಂದೊಂದು ತುಳಸಿ ಕಟ್ಟೆ ಇದೆ, ಅದು ನೋಡಬೇಕು ಅನ್ಸುತ್ತೆ. ಯಾಕಂದರೆ ಬೇಂದ್ರೆಯವರ ಒಂದು ಆತ್ಮಕಥೆಯಲ್ಲಿ ಬರೀತಾರೆ, ಅವರ ತಾಯಿ ಸಂಜೆ ಆದ ಕೂಡಲೇ ತುಳಸಿ ಕಟ್ಟೆ ಹತ್ರ ಕೂತ್ಕೊಂಡು ತುಳಸಿ ಕಟ್ಟೆ ಜೊತೆಗೆ ಮಾತಾಡ್ತಿದ್ಲು, ತನ್ನ ಸುಖ ದುಃಖ ಹೇಳ್ಕೊಳ್ತಿದ್ಲು ಅಂತ. ಸೊ ಆ ಬೇಂದ್ರೆಯವರ ತಾಯಿಯ ಬಡತನದ ಆ ಕಾಲದ ಎಷ್ಟೊಂದು ಕಥೆಗಳನ್ನು ಆಲಿಸಿದ ತುಳಸಿ ಕಟ್ಟೆ ಇದೆಯಲ್ಲ, ಅದು ನನಗೆ ಬಹಳ ಜೀವಂತವಾಗೇ ಕಾಣುತ್ತೆ. ಹೀಗೆ ಅದು ಒಂದ್ಸಲ ನಿಮ್ಮ ಮನಸ್ಸು ಭಾಗ ಆಗ್ಬಿಟ್ರೆ ಅದು ಹೋಗೋದಿಲ್ಲ. ಅದು ಈಗ ಯಾವ ತುಳಸಿ ಕಟ್ಟೆ ನೋಡಿದ್ರು ಮತ್ತೆ ಆ ತುಳಸಿ ಕಟ್ಟೆ ನೆನಪಾಗುತ್ತೆ, ತುಳಸಿ ಕಟ್ಟೆ ಜೊತೆಗೆ ಬೇಂದ್ರೆ ತಾಯಿ ನೆನಪಾಗುತ್ತೆ, ಬೇಂದ್ರೆ ತಾಯಿ ಜೊತೆಗೆ ಎಲ್ಲ ತಾಯಿಂದರು ನೆನಪಾಗ್ತಾರೆ, ಎಲ್ಲ ತಾಯಿಂದ್ರ ಜೊತೆಗೆ ಎಲ್ಲ ನೋಡಿ ನೆನಪು. ಹೀಗೆ ಅದು ಆ ಥರ ಅದು ಧ್ವನಿ ತರಂಗಗಳು ಹೋಗೋದೇ ಹಾಗೆ.